Welcome back. ಇವತ್ತು ನಾನು ಬೆಳಗ್ಗೆನೇ ದಾವಣಗೆರೆಗೆ ಹೊರಟಿದ್ದೀನಿ. ಸುನಿಲ್ ನನ್ನ ಟ್ರೈನ್ ಹತ್ತಿಸಿ ಅವರು ಹೊರಟರು. ಇಷ್ಟೊಂದು ಕಷ್ಟ ಒಬ್ಬಳೇ ಟ್ರಾವೆಲ್ ಮಾಡೋದು ಅಂತ ಇದು ಇಷ್ಟು ದೂರಕ್ಕೆ ತುಂಬ ಬೇಜಾರಾಯಿತು. ಆ್ಯಂಡ್ ನಾನು ಅರಸೀಕೆರೆಯಲ್ಲಿ ಬಂದು ನಾನು ಚೇಂಜ್ ಮಾಡಿದ್ದಿದ್ರೆ ಟ್ರೈನ್ನ ಬೇಗ ರೀಚ್ ಆಗ್ಬೋದಾಗಿತ್ತು. ಆದರೆ ನನ್ನ ದಡ್ಡತನದಿಂದ ನಾನು ಅಲ್ಲಿ ಬೆಂಗಳೂರು ಮುಗಿಸ್ಕೊಂಡು 3:30 4 ಗಂಟೆಗೆ ಹೋಯ್ತು ಈ ಟ್ರೈನು. ಹೆಚ್ಚು ಕಡಿಮೆ 3:30ಗೆ ಹೋಯ್ತು ಅಂದ್ಕೊಳ್ಳಿ, ರೀಚ್ ಆಗಿತ್ತು. ನಾನಿವತ್ತು ದಾವಣಗೆರೆಗೆ ಏನಕ್ಕೆ ಹೋಗ್ತೀರಂದರೆ ಎರಡು ಫಂಕ್ಷನ್ ಅಟೆಂಡ್ ಮಾಡಬೇಕು. ಒಂದು ಸೀಮಂತ ಮತ್ತು ಇನ್ನೊಂದು ಬರ್ತಡೇ. ಸೀಮಂತ ನಮ್ಮ ಮಾವನ ಕಡೆದು, ಬರ್ತಡೇ ನಮ್ಮ ಅತ್ತೆ ಮನೆ ಕಡೆದು. ಇವರೇ ಸೀಮಂತದ ಹುಡುಗಿ, ಇವರು ನಮ್ಮ ಮಾವನ ತಮ್ಮನ ಮಗನ ಹೆಂಡತಿ ಅನು ಅಂತ. ಆ್ಯಂಡ್ ಬೆಳಗ್ಗೆನೇ ಇದು ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಆಗಿದೆ. ಅರಿಶಿನ ಹಚ್ಚೋದ್ರಿಂದ ಶಾಸ್ತ್ರ ಸ್ಟಾರ್ಟ್ ಆಯಿತು. ಅರಿಶಿನ ಹಚ್ಚಿ ಅದು ಸ್ನಾನ ಮಾಡಿ ಇದೆಲ್ಲ ನೆಕ್ಸ್ಟು ಅವ್ರನ್ನ ರೆಡಿ ಮಾಡಿ ಮತ್ತು ಪಾದ ಪೂಜೆ ಎಲ್ಲ ಇರುತ್ತೆ. ಅದು ಐನೋರು ಬರ್ತಾರೆ, ಅವರೆಲ್ಲ ಪಾದ ಪೂಜೆ ಎಲ್ಲ ಮುಗಿಸಿದ್ರೆ ಅಲ್ಲಿಗೆ ಸೀಮಂತದ ಕಾರ್ಯಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಆದರೆ ಚೌಟ್ರಿಲಿ ಕರ್ಕೊಂಡು ಹೋಗ್ತಾರೆ. ಎಸ್, ನಾವು ಎಲ್ಲರೂ ಒಂದು 5 ಜನ ಮುತ್ತೈದೆಯರು ಅರಿಶಿನ ಹಚ್ಚಿದ್ದಾಯಿತು. ಇನ್ನೇನು ಅವ್ರನ್ನ ಸ್ನಾನಕ್ಕೆ ಕಳಿಸ್ಬೇಕು. ನಾವು ಏನು ಮಾಡ್ತೀವಿ ಅಂದರೆ ಅರ್ಶಿನ ಹಚ್ಚಿ ಅಲ್ಲೇ ಅದರಲ್ಲಿ ವೀಳ್ಯದೆಲೆ ಇತ್ತು, ಅದರಲ್ಲೇ ಹಾಲು ತುಪ್ಪ ಎಲ್ಲ ಇಟ್ಟಿರ್ತಾರೆ, ಅದನ್ನು ತಲೆಗೆ ಹಾಕೋದು. ಇದು ಕೆಲವು ಕಡೆ ಇರ್ತದೆ, ಕೆಲವು ಕಡೆ ಇರಲ್ಲ. ಇದ್ದಾನೆ ಇದ್ದರೂ ಏನು ಅಂಥದ್ದೇನಿಲ್ಲ, ಇದ್ರೂ ಮಾಡೋದು ಒಳ್ಳೇದೇನೆ, ಯಾವುದೇ ಆದ್ರೂ ಮಾಡೋದು ಒಳ್ಳೇದಲ್ವ. ಹಂಗಾಗಿ ನಾವೆಲ್ಲರೂ 5 ಜನ ಹಚ್ಚಾಗಿತ್ತು. ಅದಾದಮೇಲೆ ನಾನು ಬಂದೆ, ನಾನು ಹಚ್ಚಾಯಿತು. ಇನ್ನು ಪ್ರೀತು ಅವರು ಅಂದರೆ ಅನು ಅವರ ಗಂಡ, ಅಂದರೆ ನನಗೆ ಅವನು ಮೈದ್ನ ಆಗಬೇಕು. ಅವರು ಬಂದು ಹಚ್ಚಲಿ ಅಂತ ಕರೆದು ಅವರು ಬಂದು ಹಚ್ಚುತ್ತಾ ಇದ್ದಾರೆ. ಚೆನ್ನಾಗಿರುತ್ತೆ ಇದೆಲ್ಲ ಶಾಸ್ತ್ರ ನೋಡೋದಕ್ಕೂ ಕ್ಯೂಟಾಗಿರುತ್ತೆ. ಆ್ಯಂಡ್ ಇದನ್ನೆಲ್ಲ ನಾವು ಪಾಲಿಸ್ಬೇಕು. ನಮ್ಮ ಹಿಂದಿನ ಸಂಪ್ರದಾಯ ಏನು ಬಂದಿರುತ್ತೋ ಯಾವುದನ್ನು ಬಿಡಬಾರ್ದು ಅನ್ನೋದು ನನ್ನ ರೂಢಿ.
ಇರ್ಲಿ ಬಿಡಿ, ಹೆಂಗೋ ಹಚ್ಲಿ. ನೀನ್ ಕರೆಕ್ಟ್ ಹಚ್ತಿರೋದ್ನೇ ನೀನ್ ಮತ್ತೆ ಕಾಲ್ ತೆಗಿತೀಯಲ್ಲ.
ಅಕ್ಷತೆ ಯಾಕೆ?
ಅತ್ತೆಗೆ ಕೈಯಲ್ಲಿ ಹಿಡ್ಕೊಂಡು.
ಇದು ಮೇಘ ಅಂತ, ಇವರು ಅನು ಅವರ ಅಣ್ಣನ ಹೆಂಡತಿ. ತುಂಬ ಚೆನ್ನಾಗಿ ಮಾತಾಡ್ತಾರೆ, ನನ್ನ ಜೊತೆ ಹೊಂದ್ಕೊಂಡು ಚೆನ್ನಾಗಿದ್ದರು. ಮೇಘ ಇಲ್ಲ ಅಂದರೆ ನನಗೆ ಬೋರ್ ಆಗ್ತಿತ್ತು ಅನ್ನೋ ರೀತಿ ಎಲ್ಲ ಆಗೋಯ್ತು. ನೋಡಿ, ನಮ್ಗೆ ಎಲ್ಲೋದ್ರೂ ಯಾರಾದರೂ ಒಬ್ಬರು ಸಿಗ್ತಾರೆ, ಅವ್ರ ಜೊತೆ ಮಾತಾಡ್ಕೊಂಡು ನಮ್ಮ ಟೈಮ್ ಹೆಂಗೆ ಸ್ಪೆಂಡ್ ಆಗುತ್ತೆ, ಅಲ್ಲಿ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಅನ್ನೋದಕ್ಕೆ. ಎಲ್ಲೋದ್ರೂ ಯಾರಾದರೂ ಒಬ್ಬರು ಕ್ಲೋಸ್ ಆಗ್ತಾರೆ ಅನ್ನೋದೇ ಇದೇ ಇದು. ಆ್ಯಂಡ್ ಮೇಘನೂ ಅಷ್ಟೇ ತುಂಬ ನನಗೆ ಕ್ಲೋಸ್ ಆದರು. ಅದಾದಮೇಲೆ ಐನೂರು ಬಂದರು. ಐನೂರು ಬಂದಮೇಲೆ ಪಾದ ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ಇದು ಅನು ಅವರ ಅಪ್ಪ, ಅವರೇ ಎಲ್ಲ ಪಾದ ಪೂಜೆ ಎಲ್ಲ ಮಾಡಿಕೊಟ್ಟಿದ್ದು. ಚೆನ್ನಾಗಿತ್ತು ಪಾದ ಪೂಜೆನೂ ಅಷ್ಟೇ. ಐನೂರು ತುಂಬ ನಿಧಾನವಾಗಿ ಮಾಡಿದ್ರು. ನಮ್ಮ ಅನು ರೆಡಿಯಾಗಿ ಕೂತಿದ್ದಾರೆ ನೋಡಿ, ಪ್ರೀತು ನಿಂತಿದ್ದಾರೆ. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ಎಲ್ಲರಿಗೂ ಐನೋರು ಕಟ್ಲೆ ಕೊಡ್ತಾರೆ. ಕಟ್ಲೆ ಕೊಡ್ತಾರೆ ಅಂದರೆ ಅವರು ಎಲ್ಲ ಮಾಡಿ, ನಮ್ಮದು ಲಿಂಗು ಇರುತ್ತಲ್ಲ, ಲಿಂಗುನಲ್ಲಿ ಇದು ಮಾಡಿ ಕಟ್ಲೆ ಕೊಡ್ತಾರೆ, ಇಲ್ಲಾಂದರೆ ಕೈಗೆ ಕೊಡ್ತಾರೆ. ಅದನ್ನು ಹಂಗೆ ಪ್ರಸಾದ ಅಂತ ತೊಗೊಳ್ಳೋದು. ನಮ್ಮ ಕಡೆಯೂ ಇದೇ ರೀತಿ ಸಂಪ್ರದಾಯಗಳೆಲ್ಲ ಇದೆ. ಅದನ್ನು ಮಾಡಿ ಅವರು ಪಾದದ ಇದು ನೀರನ್ನೆಲ್ಲ ಮನೇಲೆಲ್ಲ ಚಿಮ್ಮಿಸಿ ಅದು ಶುದ್ಧಿ ಆಯಿತು ಅಂತ ಎಲ್ಲ ಹೇಳಿ ಆವಾಗಿಂದ ಎಲ್ಲ ಪ್ರೋಗ್ರಾಮ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ.
ಇದೊಂದು ಕರ್ಪೂರ. ನೀನಾದ್ರೂ ಸರಿ ಹೋಗ್ತೈತಿ. ನಾವು ಈ ಕಡೆ ಕೂತ್ಕೊಂಡೇವಲ್ಲ ಅದಕ್ಕೆ.
ಏ ಬರ್ರಿ ಕೂತ. ಏ ಕೂತ್ಕೊಳ್ರಿ.
ತುಂಬಬೇಕಂತ ಬರ್ಬೇಕಂತ ಇತ್ತು. ಇಲ್ಲಿ ಎಷ್ಟು ಜನ ಇದ್ದೀರಾ?
ಆಗ್ತೀವಿ.
ಬಾ ಬಾ.
ನಾ ಕೆಳಗೆ ಕೂತ್ಕೊಂಡು.
ಸರ್, ಎಲ್ಲರೂ ನಗ್ತವ್ರು, ನೀವೇ ನಗ್ತಿಲ್ಲ. ಹಾಂ, ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ, ಸ್ಮೈಲ್. ಹಾಗೇರಿ ಹಾಗೇರಿ. ಓಕೆ.
या ದೇವಿ ಸರ್ವಮಂಗಳಾಂ ತಯೋ ಸಂಸೃಣಾರ್ಥಂ ಸಾಂ ಸರ್ವತೋ ಜೈ ಮಂಗಲಂ ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಕೂಡಲ ಸಂಗಮೇಶ್ವರ ಮಹಾರಾಜ್ ಕಿ
ಜೈ.
ನಂಜುಂಡೇಶ್ವರ ಮಹಾರಾಜ್ ಕಿ
ಜೈ. ಜೊತೆ ಜೊತೆಗೆ ಬೆಳಗ್ರಿ.
ನೆಕ್ಸ್ಟ್ ಬೆಳಿಗ್ಗೆ ಮೇಡಮ್, ಇಲ್ಲಿ ನೋಡಿ, ಸ್ಮೈಲ್.
ನೀರು ಅವ್ರಿಗೆ.
ಓಕೆ ಸರ್, ಇಲ್ಲಿ ನೋಡಿ, ಹಾಗೆ ಇಬ್ರು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಸ್ಮೈಲ್.
ತೃಪ್ತೋ ಭವತಿ ಶಂಕರಃ ತಂತೃಪ್ತ್ಯಾ ತನ್ಮಯಂ ವಿಶ್ವಂ ತೃಪ್ತಿಮೇತೆ ಚರಾಚರಂ ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಜಯಾ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಈಗ ಪಾದಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಚೌಟ್ರಿ ಬರ್ತಿದ್ವಿ. ಚೌಟ್ರಿಲಂತೂ ಮಸ್ತಾಗಿ ಎಲ್ಲ ರೆಡಿ ಮಾಡಿಸಿದ್ದಾರೆ. ಇವರಿಬ್ಬರೇ ಅನು ಮತ್ತು ಪ್ರೀತು ಸೇರಿಕೊಂಡು ರೆಡಿ ಮಾಡಿಸಿದ್ರು. ಎಷ್ಟು ಚೆನ್ನಾಗಿ ರೆಡಿ ಆಗಿತ್ತು ಅಂದರೆ ಸೂಪರಾಗಿತ್ತು. ಆ್ಯಂಡ್ ಏನೂ ಮಿಸ್ ಆಗಿರಲಿಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ನಾವು ಚೌಟ್ರಿಗೆ ಹೋದ ತಕ್ಷಣ ಫಸ್ಟ್ ತಿಂಡಿ ಬಾರಿಸ್ಬಿಟ್ಟು ಮಂಡಕ್ಕಿ ಉಸ್ಲಿ ಮತ್ತು ಬಜ್ಜಿ ಮಾಡಿಸಿದ್ರು. ಇಲ್ಲಿ ಕಡೆಯಲ್ಲೆಲ್ಲ ಬಜ್ಜಿ ಎಲ್ಲ ತುಂಬ ಫೇಮಸ್ ಅಲ್ವಾ. ಹಾಗೆ ಇವಳು ನೋಡಿ ಹೆಂಗೆ ನಿಂತಿದ್ದಾಳೆ ರಾಣಿ, ಸಖತ್ತಾಗಿತ್ತು ಗೊಂಬೆ ಅಂತ ಫೋಟೋ ತಗೊಂಡೆ. ಅಲ್ಲಿಂದ ಬಂದು ನಾನು ರೆಡಿಯಾಗಿ ಬಂದೆ. ನಾವು ಬರೋ ಅಷ್ಟರಲ್ಲಿ, ಅಲ್ಲೇ ಚೌಟ್ರಿಗೆ ಬರೋ ಅಷ್ಟರಲ್ಲಿ ಅನು ಮತ್ತು ಎಲ್ಲರೂ ರೆಡಿಯಾಗಿದ್ದರು. ಆ್ಯಂಡ್ ಅನುನ್ನು ಕೂರಿಸಿ ಎಲ್ಲ ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಮಾಡಿದ್ರು. 12 ಓ ಕ್ಲಾಕ್ ಒಳಗಡೆ 12 ಮೇಲೆ ರಾಹುಕಾಲ ಇತ್ತಲ್ವ, ಅದರೊಳಗಡೆನೇ ಎಲ್ಲ ಕೂರಿಸಿ ಮತ್ತು ಶಾಸ್ತ್ರಗಳೇನೇನಿತ್ತು ಎಲ್ಲನೂ ಮುಗಿಸ್ಬಿಡೋಣ ಅಂತ ಹೇಳಿ ಅವ್ರಿಗೆ ಮುಗಿಸ್ತಾ ಇದ್ದಾರೆ. ಆ್ಯಂಡು ಆಮೇಲಾದರೆ ಸುಮ್ಮನೆ ಕೂರಿಸ್ಬೋದು, ಬಟ್ ಶಾಸ್ತ್ರಗಳೆಲ್ಲ ಆನ್ ಟೈಮ್ ಆದರೆ ಅದು ಏನಾದರೂ ರಾಹುಕಾಲ ಬಂದಮೇಲೆ ಮಾಡೋಕ್ಕಾಗಲ್ಲ, ಅದರೊಳಗಡೆನೇ ಮಾಡಿಬಿಟ್ರೆ ಆಮೇಲೆ ಬೇಕಾದರೆ ಕೂರಿಸ್ಬಿಟ್ಟು ಎಲ್ಲ ಬಂದು ಅಕ್ಷತೆ ಹಾಕಿ ಅಥವಾ ಗಿಫ್ಟ್ ಕೊಟ್ಟು ಏನೋ ಬ್ಲೆಸ್ಸಿಂಗ್ ಮಾಡ್ತಾರಲ್ಲ ಅದೆಲ್ಲ.
ಒಂದು ನಿಮಿಷ ತಡೀರಿ, ಮಾಡ್ಕೊಡಿ ಬೇಕಂತೆ ಅದಕ್ಕೆ.
ಇದೆಲ್ಲ ಆದಮೇಲೆ ಹೊರ್ಗಡೆಗೆ ಬಂದಿದ್ದಂತೂ ಇಲ್ಲಿ ಗರ್ಲ್ ಮತ್ತು ಬೇಬಿ. ಇತ್ತೀಚೆಗಂತೂ ಸೀಮಂತ ಆದರೆ ಈ ಥರದ್ದೆಲ್ಲ ಇಟ್ಟಿರ್ತಾರೆ ಟ್ರೀನಲ್ಲಿ, ಗರ್ಲ ಬೇಬಿನ ಅಂತ. ಗರ್ಲ್ ಆದರೆ ಪಿಂಕು, ಬಾಯ್ ಆದರೆ ಬ್ಲೂ ಅಥವಾ ಈ ಥರದ್ದು ಇಟ್ಟಿರ್ತಾರೆ. ನಾವಂತೂ ಆಲ್ವೇಸ್ ಗರ್ಲ್, ನಾವು ಅದಕ್ಕೆ ಪೇಂಟ್ ಮಾಡಿ ಫುಲ್ ಖುಷಿಯಾಗೋಯ್ತು. ಅಲ್ಲಿಂದ ನಾನು ಮತ್ತೆ ಇನ್ನೊಂದು ಫಂಕ್ಷನ್ ಅಂದರೆ ಬರ್ಡೇಗೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಬರ್ಡೇಗೆ ಹೊರಟೆ. ಅಲ್ಲಿಂದನೂ ಏನೋ ತುಂಬ ದೂರ ಅಲ್ಲ, ತುಂಬ ಹತ್ರನೂ ಅಲ್ಲ, ಹಂಗಾಗಿ ಸ್ವಲ್ಪ ದೂರ ಆಟೋದಲ್ಲಿ ಹೊರಟು. ಇವಳೇ ನಮ್ಮ ನೋಡಿ ಬರ್ತ್ಡೇ ಗರ್ಲ್ ಹಿಶಿಕಾ ಹೇಗಿದ್ದಾಳೆ, ಕ್ಯೂಟಾಗಿ ಸೂಪರಾಗಿದ್ದಾಳಲ್ವ. ಇವಳು ಮತ್ತು ಹಿಮು ಒಂದೇ ಏಜು, ಹೆಚ್ಚು ಕಡಿಮೆ ಒಂದೊಂದು ತಿಂಗಳು ಡಿಫ್ರೆನ್ಸ್, 2 ತಿಂಗಳು ಡಿಫ್ರೆನ್ಸ್ ಅಷ್ಟೇ. ಇದು ಅಕ್ಷತನ ಮಗಳು, ಅಂದರೆ ನಮ್ಮ ರೂಪಕ್ಕನ ಅಕ್ಷತ ಮೊದಲನೇ ಮಗಳು. ಇನ್ನೊಬ್ಳು ಕ್ಯೂಟ್ ಗರ್ಲ್ ಬರ್ತಾಳೆ, ಅವಳು ಎರಡನೇ ಮಗಳು, ಅವಳು ಅಪೇಕ್ಷಾ ಅಂತ. ಅಂಕಲ್ಗಳು ಸಿಕ್ಕಿದಂತೂ ಫುಲ್ ಖುಷಿ ಆಯಿತು, ಅವ್ರ ಜೊತೆ ತುಂಬ ಮಾತಾಡಿದೆ ಕೂತ್ಕೊಂಡು. ಅದಾದಮೇಲೆ ಇಲ್ಲಿ ಡಿಸ್ಪ್ಲೇ ಮಾಡಿದ್ರು ಅಪ್ಪ ಮಗಳು ವೀಡಿಯೋ ನೋಡಿ, ಹೆಂಗೆ ನಾವೆಲ್ಲನೂ ಮಾಡೋದು, ಆದರೆ ಅಪ್ಪ ಮಕ್ಕಳುಗಳು ಹೆಂಗೆ ಒಂದಾಗ್ಬಿಡ್ತಾರೆ ಅಂತ ಅಕ್ಷತಾ ಮಾಡಿರೋ ವಿಡಿಯೋ ಅದು ತುಂಬಾ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ಇನ್ನೇನು ಕೇಕ್ ಕಟಿಂಗ್ ಟೈಮ್ ಸ್ಟಾರ್ಟ್ ಆಯಿತು. ಹಿಶಿಕಾ ಮತ್ತು ಅಕ್ಷತಾ ಇಬ್ಬರು ಒಂದೇ ಥರ ಡ್ರೆಸ್ ಹಾಕ್ಕೊಂಡಿದ್ದಾರೆ, ಕ್ಯೂಟಾಗಿ ಹೆಂಗೆ ಕಾಣಿಸ್ತಿದ್ದಾರೆ ನೋಡಿ. ನನಗಂತೂ ನೋಡಿದ್ರೆ ಫುಲ್ಲು ಜಲಸ್ ಆಗ್ತಿತ್ತು, ಯಾಕಂದರೆ ನನಗೆ ಹೆಣ್ಮಕ್ಳಿಲ್ಲ ಅಂತ. ನಾನು ಯಾವಾಗಲೂ ಹೇಳ್ತಿರ್ತೀನಿ ಅಕ್ಷತಂಗೆ, ಅವಳ ಅತ್ತೆ ಅಂತ ಕರೆದಾಗ ತುಂಬ ಖುಷಿ ಆಗುತ್ತೆ ಅಂತ. ಅತ್ತೆ ಇವಳು ಇನ್ನೊಬ್ಳು ಸೊಸೆ ಇದ್ದಾಳೆ, ಯಾರು ಅಂದರೆ ಅಕ್ಷತನ ತಂಗಿ ಇನ್ನೊಬ್ಳು, ಅವಳು ನನಗೆ ತುಂಬಾ ಇಷ್ಟ.
ತುಂಬ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ, ಆದರೆ ಅದು ಹೇಗೆ ಡಿಲೀಟ್ ಆಯಿತು ಅನ್ನೋದೇ ಗೊತ್ತಾಗ್ತಿಲ್ಲ. ನಾನು ಅದರಲ್ಲೆಲ್ಲ ವೀಡಿಯೋದಲ್ಲಿ ಇದ್ದೆ. ಬೇಜಾರಾಗ್ತಿದೆ ಅಪ್ಲೋಡ್ ಮಾಡಬೇಕಾದ್ರೆ. ಹ್ಯಾಪಿ ಬರ್ತ್ಡೇ ಹಿಶಿಕಾ. ಬರ್ತ್ಡೇ ಅಂತೂ ಸಿಂಪಲ್ಲಾಗಿ ಸೂಪರಾಗಿ ನಡೀತು. ಆ್ಯಂಡ್ ಎಲ್ಲರೂ ಕ್ಲೋಸ್ ಆಗಿರೋರೆಲ್ಲರೂ ಬಂದಿದ್ದರು. ಆ್ಯಂಡ್ ನಾನು ಹೋಗಿದ್ದೆ ಅನ್ನೋದೇ ನನಗೆ ಖುಷಿ. ನಾನು ದಾವಣಗೆರೆಗೆ ಹೋಗಿದ್ನಲ್ಲಪ್ಪ ಅನ್ನೋದೇ ನನಗೂ ಈ ವ್ಲಾಗಲ್ಲಿ ತುಂಬಾ ಖುಷಿ ಆಯ್ತದೆ. ನಾನು ಸೋಲೋ ಟ್ರಾವೆಲ್ ಎಲ್ಲೂ ಮಾಡೋದೇ ಇಲ್ಲ. ಅದರಲ್ಲೂ ಇಷ್ಟು ದೊಡ್ಡ ಟ್ರಾವೆಲ್ ಇಷ್ಟು ದೂರಕ್ಕೆ ಮಾಡಿದ್ದು ನನಗೇನೋ ಒಂಥರ ಖುಷಿ ಆಯಿತು. ಆ್ಯಂಡ್ ಎರಡೂ ಫಂಕ್ಷನ್ ಅಟೆಂಡ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಇಷ್ಟು ಹೇಳ್ತಾ ನಾನು ವ್ಲಾಗ್ನ ಮುಗಿಸ್ತಿದ್ದೀನಿ. Thank you for watching. Bye, take care. Next ವಿಡಿಯೋದಲ್ಲಿ ಸಿಗೋಣ. Love you.